ಸಿರಾ ನಗರಕ್ಕೆ ಭೇಟಿ ನೀಡಿದ ಜಿಲ್ಲಾಧಿಕಾರಿ ಶುಭಾ ಕಲ್ಯಾಣ್ ರವರು ಅರ್ಹ ಬಡ ಫಲಾನುಭವಿಗಳಿಗೆ ನಿವೇಶನ ಹಕ್ಕುಪತ್ರ ಹಂಚಿಕೆ ಮಾಡಲು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಜನವರಿ ತಿಂಗಳಲ್ಲಿ ಶಿರಾ ನಗರಕ್ಕೆ ಭೇಟಿ ನೀಡುವ ಹಿನ್ನೆಲೆಯಲ್ಲಿ ಸ್ಥಳ ವೀಕ್ಷಣೆ ಮಾಡಿದ ಜಿಲ್ಲಾಧಿಕಾರಿಗಳು. ಈ ಸಂದರ್ಭದಲ್ಲಿ ದಂಡಾಧಿಕಾರಿಗಳಾದ ಸಚ್ಚಿದಾನಂದ, ನಗರಸಭಾ ಅಧ್ಯಕ್ಷ ಜೀಶಾನ್ ಮಹಮ್ಮದ್, ಆಯುಕ್ತರಾದ ರುದ್ರೇಶ್ ಸೇರಿದಂತೆ ಹಲವರು ಅಧಿಕಾರಿಗಳು ಉಪಸ್ಥಿತರಿದ್ದರು.
ತುಂಬ ವರ್ಷಗಳಿಂದ ನಿವೇಶನಗಳು ಕೊಟ್ಟಿಲ್ಲ ನಗರಸಭೆ.
ಹ್ಮ್.
ಇತ್ತೀಚೆಗೆ ಸಮೇತ ಸಿಎಂ ಕಾರ್ಯಕ್ರಮದಲ್ಲಿ ಇದೇ ಚರ್ಚೆ ಆಯಿತು. ಯಾಕಂದ್ರೆ ನಗರದಲ್ಲಿ ಜಾಗ ಗುರುತಿಸಿದ್ದಾರೆ ನಗರಸಭೆಯಿಂದ, ಬಟ್ ಅವರಿಗೆ ನಿವೇಶನಗಳ ಪತ್ರ ಪತ್ರ ಹಂಚಿಕೆ ಆಗ್ತಾ ಇಲ್ಲ.
ಹ್ಮ್. ಆ, ಎಲ್ರಿಗೂ ನಮಸ್ಕಾರ. ಆ, ಮಾನ್ಯ ಶಿರಾ ಶಾಸಕರು ಆ, ಶ್ರೀ ಜಯಚಂದ್ರ ಸರ್ ಅವರು ಕಳೆದ ವಾರ ಒಂದು ಸಭೆ ಮಾಡಿದ್ದಾರೆ. ಅದರಲ್ಲಿ ನಮ್ಮ ಶಿರಾ ತಾಲೂಕು ರೂರಲಲ್ಲಿ ಮತ್ತು ಸಿಟಿಯಲ್ಲಿ ಏನೇನು ನಿವೇಶನಕ್ಕೆ ಆಶ್ರಯಕ್ಕೆ ಈಗಾಗಲೇ ಜಾಗ ಗುರುತು ಮಾಡಿ ಕಂದಾಯ ಇಲಾಖೆಯಿಂದ ಹಸ್ತಾಂತರ ಮಾಡಿದ್ವಿ ಗ್ರಾಮ ಪಂಚಾಯತಿಗೆ, ಅದನ್ನು ಸೈಟ್ಸ್ ಡೆವಲಪ್ ಮಾಡಲಿಕ್ಕೆ ಕೊಡಲಿಕ್ಕೆ. ಮತ್ತು ವಿಶೇಷವಾಗಿ ಇವತ್ತು ನಾನು ಇಲ್ಲಿ ಬಂದಿರುವುದು ನಮ್ಮ ಶಿರಾ ನಗರಸಭೆ ಸಿ ಎಮ್ ಸಿಯಲ್ಲಿ ಸುಮಾರು ಒಂದು ನೂರ ಅರವತ್ತು ಎಕರೆ ಜಮೀನು ಈಗಾಗಲೇ ನಗರಸಭೆ ವಶದಲ್ಲಿ ಇದೆ ಅಂತ ನಮ್ಮ ಮಾನ್ಯ ಶಾಸಕರು ಹೇಳಿದ್ದಾರೆ. ಆ, ಮತ್ತೆ ಆ, ನಮ್ಮ ಸಿ ಎಮ್ ಸಿ ಅಧ್ಯಕ್ಷರು ಕೂಡ, ಮತ್ತೆ ನಮ್ಮ ತಹಸೀಲ್ದಾರ್ ಶಿರಾ, P D D U D C ತುಮಕೂರಿಂದ ಬಂದಿದ್ದಾರೆ, ಮತ್ತೆ ನಮ್ಮ ಕಮಿಷನರ್ ಕೂಡ ಇದ್ದಾರೆ. ಸೊ ಇದು ವಿಶೇಷವಾಗಿ ಈ ಒಂದು ತಿಂಗಳ ಒಳಗಾಗಿ ಏನೇನು ಜಾಗ ನಮಗೆ ಹಸ್ತಾಂತರ ಆಗಿದೆ ಅದನ್ನು ಫಸ್ಟು ಬೌಂಡ್ರಿ ಫಿಕ್ಸ್ ಮಾಡಿ, ಅದರಲ್ಲಿ ಏನು ಬೇಸಿಕ್ ಡೆವಲಪ್ಮೆಂಟ್ ವರ್ಕ್ಸ್, ಸಮತಟ್ಟು ಮಾಡುವುದು, ಬೌಂಡ್ರಿ ಫಿಕ್ಸ್ ಮಾಡುವುದು, ಪ್ಲಾಟ್ಸ್, ಬೇಸಿಕ್ ಡೆವಲಪ್ಮೆಂಟ್ ವರ್ಕ್ಸ್. ಆ ಡೆವಲಪ್ಮೆಂಟ್ ವರ್ಕ್ಸ್ಗೆ ಈಗಾಗಲೇ ಫಂಡ್ ಕೂಡ ಇದೆ ಸಿ ಎಮ್ ಸಿ ಹತ್ರ. ಸೊ ಅದನ್ನು ಮಾಡಿ ಅರ್ಹ ಫಲಾನುಭವಿಗಳು ಯಾರಿದ್ದಾರೆ ಅವರಿಗೆ ಆಯ್ಕೆ ಮಾಡಿ ಆರ್ ಜಿ ಎಚ್ ಸಿ ಎಲ್ಗೆ ಕಳಿಸೋದು ಅಂತ ನಾವು ಆ, ಮಾನ್ಯ ಶಾಸಕರು ಒಂದು ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ. ಅದು ಪ್ರಕಾರ ನಾವೆಲ್ಲ ಒಂದು ತಂಡವಾಗಿ ಕೆಲಸ ಮಾಡ್ತಾ ಇದ್ವಿ. ಇದರಲ್ಲಿ ಈಗ ಅವ್ರು ವಿಶೇಷವಾಗಿ ಹೇಳಿರೋದು ಏನಂತ ಹೇಳಿದ್ರೆ, ಒಂದು ತಿಂಗಳ ಒಳಗಾಗಿ ಒಂದು ತ್ವರಿತಗತಿಯಲ್ಲಿ ಮಾಡಿ ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ನಾವು ಎಲ್ಲಿ ಎಲ್ಲಿ ನಮಗೆ ಬಾಟಲ್ ನೆಕ್ಸ್ ಬರುತ್ತೆ, ಎಲ್ಲಿ ಇಶ್ಯೂಸ್ ಬರಬಹುದು ಅಂತ ನೋಡ್ಕೊಂಡು ನಾವು ಮಾಡ್ತಾ ಇದೀವಿ. ಸೊ ಇವತ್ತು ನಾವು ಈಗಾಗಲೇ ಇಂಡಸ್ಟ್ರಿಯಲ್ ಏರಿಯಾ ಹತ್ರ ಒಂದು ಎರಡು ಮೂರು ಸರ್ವೆ ನಂಬರ್ಸಲ್ಲಿ ನಮಗೆ ಒಂದೇ ಜಾಗದಲ್ಲಿ ಒಂದು ತೊಂಬತ್ತು ಎಕರೆ ಸಿಗುತ್ತೆ. ಸುಮಾರು ಒಂದು ಎರಡು ಸಾವಿರ, thousand eight hundred to two thousand sites ಅಲ್ಲಿ ಮಾಡ್ಬೋದು. ಸೊ ಅಲ್ಲಿ ನೋಡಿಕೊಂಡು, ಮತ್ತೆ ಇಲ್ಲಿ ಕೂಡ ಸ್ಲಮ್ ಬೋರ್ಡಿಂದ ಕನ್ಸ್ಟ್ರಕ್ಷನ್ ಸ್ವಲ್ಪ ಸ್ಲೋ ಆಗಿ ಆಗ್ತಾ ಇದೆ. ಸೊ ಇದು ಕೂಡ ಇನ್ನೂ ಒಂದು ಒಂದು ತಿಂಗಳು ಮೂರು ತಿಂಗಳು ಒಳಗಾಗಿ ಕೊಡಬಹುದಾ ಅಂತ ಒಂದು ಚೆಕ್ ಮಾಡಲಿಕ್ಕೆ ನಾವು ಬಂದಿದ್ದೀವಿ. ಇದೆಲ್ಲ ಸುಮಾರು ವರ್ಷಗಳಿಂದ ನಡೀತಾನೆ ಬರ್ತಾ ಇದೆ ಈ ಒಂದು ಕೆಲಸಗಳು. ಈಗ ಒಂದು ಅಂತಿಮಗೊಳಿಸಕ್ಕಾಗುತ್ತಾ ಅಂತ ನಾವೆಲ್ಲರೂ ಆಫೀಸರ್ಸ್ ಸ್ವಲ್ಪ ಪ್ರಯತ್ನ ಮಾಡ್ತಾ ಇದೀವಿ under the leadership of Honourable M L A and also the ಅಧ್ಯಕ್ಷ of the C M C. So ಎಲ್ಲರೂ ಸಹಕಾರದಿಂದ ಈ ಒಂದು ಕೆಲಸ ಮಾಡ್ತಾ ಇದ್ವಿ.
ಯಾಕಂದರೆ ತುಂಬ ಜನ ಅಧಿಕಾರಿಗಳು ಬಂದಿದ್ದಾರೆ, ನಗರಸಭೆ ಆಗಿರ್ಬೋದು, ಅಧಿಕಾರಿಗಳು, ತುಂಬ ಜನರಿಂದ ಜನಗಳು ಕನಸಿಟ್ಕೊಂಡಿದ್ದಾರೆ. ಇದು ತುಂಬ ವರ್ಷಗಳಿಂದ ನೆನೆಗುದಿಗೆ ಬಿದ್ದುಬಿಟ್ಟಿದೆ. ಯಾಕೆ ಇದಕ್ಕೆ ಮನೆಗಳು ಅಷ್ಟೇ ಸುಮಾರು ವರ್ಷಗಳಾಗಿದೆ. ದಯವಿಟ್ಟು ಈ ನಿಮ್ಮ ಫೀಲ್ಡಲ್ಲಾದರೂ ತುಂಬ.
ಆಯಿತು, ಆಗುತ್ತೆ. Thank you.
Thank you madam.